ಸ್ನೇಹಿತರೆ, ಭಾರತದ Operation Sindoor ಗೆ ನಾವು ಮೊದಲ ವರದಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಲ್ಲ, ಅದಕ್ಕೆ Pakistan ಪ್ರತಿಕ್ರಿಯೆ ಕೊಟ್ಟಿದೆ. ಭಾರತ ಶಾಂತಿ ವ್ಯವಸ್ಥೆಗೆ ಧಕ್ಕೆ ತಂದುಬಿಟ್ಟಿದೆ. Pakistan ದ ಸಾರ್ವಭೌಮತ್ವವನ್ನು ನಾವು ರಕ್ಷಣೆ ಮಾಡ್ತೀವಿ, ಮಕ್ಕಳು ಮಹಿಳೆಯರನ್ನೆಲ್ಲ ಟಾರ್ಗೆಟ್ ಮಾಡ್ತಿದ್ದಾರೆ, ಪ್ರಾಣ ಕಳ್ಕೊಂಡಿದ್ದಾರೆ ಅಮಾಯಕರು. ಭಾರತ ಮೂರು ಕಡೆ ದಾಳಿ ಮಾಡಿದೆ, ಮುಜಫರಾಬಾದ್, ಬಹಾವಲ್ಪುರ್ ಮತ್ತು ಕೋಟ್ಲಿಯಲ್ಲಿ ದಾಳಿ ಮಾಡಿದೆ ಅಂತ ಪಾಕ್ನ ಅಫಿಷಿಯಲ್ ಪ್ರೆಸ್ ರಿಲೀಸ್ ಹೇಳ್ತಾ ಇದೆ. ಸೇಮ್ ಟೈಮ್ Pakistan ಕ್ಕೆ ಅವರು ಬಂದಿಲ್ಲ, ಎಲ್ಲವನ್ನ ಅವರ ಏರ್ ಸ್ಪೇಸ್ನಲ್ಲಿ ಅವರ ಏರ್ಕ್ರಾಫ್ಟ್ಗಳನ್ನು ಬಳಸ್ಕೊಂಡು ಅಲ್ಲಿದ್ದುಕೊಂಡೇ ಫೈರ್ ಮಾಡಿದ್ದಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ Pakistan ಕೊಟ್ಟಿದೆ. ನಿಮ್ಮ ಗಮನಕ್ಕಿರಲಿ, ಇದು ಪಾಕಿಸ್ತಾನಿಯರು ಹೇಳ್ತಾ ಇರುವ ಸ್ಟೋರಿ, ಅವರ ವರ್ಷನ್ ಇದು ಅಷ್ಟೇ. ನಮ್ಮ ಭಾರತೀಯ ಸೇನೆ ಏನ್ ಪ್ರೆಸ್ ರಿಲೀಸ್ ಕೊಟ್ಟಿದೆ ಅನ್ನೋದನ್ನ ನಾವು ಮೊದಲ ವರದಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಸ್ಕ್ರೀನ್ ಮೇಲೂ ಕೂಡ ನೀವು ಇದನ್ನ ನೋಡ್ತಾ ಇದ್ದೀರಿ. ಒಂದು ಸೆಕೆಂಡ್ ಪಾಸ್ ಮಾಡಿ ನೀವು ನೋಡ್ಕೊಂಡು ಮುಂದುವರಿಬಹುದು. ಸರಿಗ ನಮ್ಮ ಶತ್ರುಗಳು ಪಾಕಿಗಳ ಪ್ರತಿಕ್ರಿಯೆ ಇನ್ನೇನೇನಿತ್ತು ಅಂತ ನೋಡ್ತಾ ಹೋದ್ರೆ, ಇದಕ್ಕೆ ನಾವು ಸುಮ್ಮನೆ ಇರೋದಿಲ್ಲ, ಉತ್ತರ ಕೊಡದೆ ಬಿಡೋದಿಲ್ಲ, ನಮ್ಮ ಟೈಮ್ ನೋಡಿಕೊಂಡು ನಮಗೆ ತೋಚಿದ ಜಾಗದಲ್ಲಿ ನಾವು ದಾಳಿ ಮಾಡ್ತೀವಿ ಅಂತ ಪಾಕ್ ಹೇಳಿದೆ. ಜೊತೆಗೆ ನಮ್ಮ ಮೇಲಿನ ದಾಳಿಯಿಂದ ಭಾರತಕ್ಕೆ ಈಗ ತಾತ್ಕಾಲಿಕ ಖುಷಿ ಸಿಗ್ತಾ ಇರ್ಬೋದು, ಇದನ್ನು ನಾವು ಅಳಿಸ್ತೀವಿ, ಖುಷಿಯನ್ನ ದುಃಖ ಕೊಡ್ತೀವಿ ಅಂತ ಬಹಳ ಹೇಳ್ಕೊಂಡಿದ್ದಾರೆ. ಆದರೆ ಯಾರಿಗೆ ಹೊಡೆತ ಬಿದ್ದಿದೆ, ಎಷ್ಟು ನಷ್ಟವಾಗಿದೆ ಅನ್ನೋದನ್ನ Pakistan ಸ್ಪಷ್ಟಪಡಿಸಿಲ್ಲ, ಅದ್ರ ಬಗ್ಗೆ ಡೀಟೇಲ್ ಕೊಟ್ಟಿಲ್ಲ. ಅಮಾಯಕರೆಲ್ಲ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಪಾಕ್ ಹೇಳಿದೆ. ಆದರೆ ಪಾಕ್ನ ಸಚಿವರುಗಳು ಬಾಯಿಗೆ ಬಂದಂಗೆ ಕತೆ ಹೇಳೋಕೆ ಶುರು ಮಾಡಿದ್ದಾರೆ. Pakistan ದ D G I S P R ಅಂದರೆ ಇಂಟರ್ ಸರ್ವಿಸಸ್ ಪಬ್ಲಿಕ್ ರಿಲೇಷನ್ಸ್ನ ಡಿ ಜಿ ಅವರ ಪ್ರೆಸ್ ರಿಲೀಸ್ನಲ್ಲಿ ನಾವು ಪ್ರತಿದಾಳಿ ಮಾಡಿದ್ದೀವಿ ಅಂತೇನೂ ಬಂದಿಲ್ಲ. ಆದರೆ ಪಾಕ್ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಮಾತ್ರ ಭಾರತದ ಮೇಲೆ ನಾವು ಪ್ರತಿದಾಳಿ ಮಾಡಿದ್ವಿ, ಐದು ಫೈಟರ್ ಜೆಟ್ ಹೊಡೆದು ಹಾಕಿದ್ದೀವಿ, ಅದರಲ್ಲಿ ರಫೇಲ್ ವಿಮಾನ ಕೂಡ ಸೇರಿದೆ ಅಂತ ಬ್ಲೂಮ್ಬರ್ಗ್ನೊಂದಿಗೆ ಕೊಟ್ಟ ಇಂಟರ್ವ್ಯೂನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಆಸ್ if ಅವ್ರು ಬಂದು ಹೊಡಿತಾರೆ, ನಾವು ಹೊಡೆಸ್ಕೊಳ್ಳೋಣ ಅಂತ ಭಾರತ ಫೈಟರ್ ಜೆಟ್ಗಳನ್ನು ಆಕಾಶದಲ್ಲಿ ಹಾರಿಸಿ ವೆಯ್ಟ್ ಮಾಡ್ತಾ ಇತ್ತು ಪೆಟ್ಟು ತಿನ್ನಕ್ಕೆ ಅನ್ನೋ ರೀತಿಯಲ್ಲಿ ಮೂರ್ಖತನದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಭಾರತೀಯ ವಾಯುಪಡೆ ಆಗಲಿ ಭಾರತೀಯ ಸೇನೆ ಆಗಲಿ ನಮ್ಮ ಕಡೆಗೆ ಏನಾದರೂ ಡ್ಯಾಮೇಜ್ ಆದರೆ ಸುಳ್ಳು ಹೇಳಲ್ಲ, ನಮ್ಮ ಯೋಧರ ತ್ಯಾಗ ಬಲಿದಾನಗಳನ್ನು ಕದ್ದು ಮುಚ್ಚದನ್ನ ಬಚ್ಚಿಡೋ ಕೆಲಸವನ್ನು ಮಾಡಲ್ಲ, ಏನಿದ್ರು ಹೇಳ್ತಾರೆ ಬಂದು. ಆದರೆ ಇದುವರೆಗೂ ನಮಗೆ ಆ ರೀತಿ ಡ್ಯಾಮೇಜ್ ಆಗಿರೋದ್ರ ಬಗ್ಗೆ ಭಾರತೀಯ ಸೇನೆ ಯಾವುದೇ ಮಾಹಿತಿಯನ್ನು ನೀಡಿಲ್ಲ. ಜೊತೆಗೆ ಫ್ಯಾಕ್ಟ್ ಚೆಕ್ ಕೂಡ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಟೆಕ್ನಿಕಲ್ ಸ್ನ್ಯಾಗ್ನಿಂದ ಒಂದು ಫೈಟರ್ ಜೆಟ್ ಪತನ ಆಗಿತ್ತು. ಪೈಲಟ್ ಎಜೆಕ್ಟ್ ಆಗಿದ್ರು, ಹಾರಿ ಪ್ಯಾರಾಚೂಟ್ನಿಂದ ಬಚಾವಾಗಿದ್ರು. ಆ ಫೋಟೋ ಹಿಡ್ಕೊಂಡು ನಯಾ Pakistan ನಾವು ಹೊಡೆದಿರೋದು ಅಂತ Pakistan ಶೇರ್ ಮಾಡ್ತಾ ಇದೆ. ಅದನ್ನು ಕೂಡ ಭಾರತೀಯ ಮಾಧ್ಯಮಗಳು ಫ್ಯಾಕ್ಟ್ ಚೆಕ್ ಮಾಡ್ತಾ ಇದ್ದಾವೆ. ಜೊತೆಗೆ ಪಾಕ್ ಏನು ಹೇಳಿದೆ ಅಂದರೆ, ಭಾರತ ನಮ್ಮ ಮೇಲೆ ಸಾಕಷ್ಟು ಅನ್ಮ್ಯಾನ್ಡ್ ವೆಹಿಕಲ್ಗಳನ್ನು ಕೂಡ ಹಾರಿಬಿಟ್ಟಿತ್ತು, ಅಂದರೆ ಮಾನವರಹಿತ ಡ್ರೋನ್ಗಳನ್ನು ಕೂಡ ಹಾರಿಬಿಟ್ಟಿತ್ತು, ಎಲ್ಲವನ್ನ ಇಂಟರ್ಸೆಪ್ಟ್ ಮಾಡಿದ್ದೀವಿ, ತಡೆದಿದ್ದೀವಿ, ಹೊಡೆದಿದ್ದೀವಿ ಅಂತ ಪಾಕ್ ಹೇಳ್ಕೊಂಡಿದೆ. ಆಯಿತಾ, ಪಾಕ್ ಮಿಲಿಟರಿ ವಕ್ತಾರ ಮಾತನಾಡಿದ್ದಾರೆ. ಮೂರು ರಫೇಲ್ ಜೆಟ್ಗಳನ್ನು ಹೊಡೆದು ಹಾಕಿದ್ದೀವಿ, ಒಂದು ಸು ತರ್ಟಿ ಹಾಗೂ ಒಂದು ಮಿಗ್ ಟ್ವೆಂಟಿ ನೈನ್ ವಿಮಾನವನ್ನು ಶೂಟ್ ಮಾಡಿದ್ವಿ. ಅಖ್ನೂರ್, ಅಂಬಾಲಾ, ಬರ್ನಾಲ್ ಮತ್ತು ಜಮ್ಮು ಭಾಗದಲ್ಲಿ ಈ ದಾಳಿ ಮಾಡಿದೀವಿ, ಪ್ರತಿದಾಳಿ ಮಾಡಿದಾಗ ನಾವು ಹೊಡೆದಿದ್ದೀವಿ ಅಂತ ಸ್ಟೋರಿ ಹೇಳಿದ್ದಾರೆ.
ಅಲ್ಲದೆ ಇದು ಭಾರತಕ್ಕೆ ತುಂಬಾ ಲಾಸ್ ಆಗಿದೆ ಅಂತ ಹೇಳಿದ್ದಾರೆ. ಏನು Pakistan ದಲ್ಲಿ ಅವರ ನ್ಯಾಷನಲ್ ಸೆಕ್ಯೂರಿಟಿ ಮೀಟಿಂಗ್ ಹತ್ತು ಗಂಟೆಗೆ ನಡೆಯುತ್ತಂತೆ. ನಮ್ಮಲ್ಲೂ ಕೂಡ ಒಂಬತ್ತು ಹತ್ತು ಗಂಟೆ ವೇಳೆಗೆ ಪ್ರೆಸ್ ಕಾನ್ಫರೆನ್ಸ್ ನಡೆಯುವ ನಿರೀಕ್ಷೆ ಕೂಡ ಇದೆ ಭಾರತದಲ್ಲಿ. ನಮ್ಮಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ಮೂರು ಸೇನೆಗಳ ಮುಖ್ಯಸ್ಥರೊಂದಿಗೆ ಮಾತುಕತೆ ಕೂಡ ನಡೆಸಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇನ್ನು ಭಾರತ ಅಫಿಷಿಯಲ್ ಆಗಿ ಪ್ರತಿಕ್ರಿಯೆ ಕೂಡ ಕೊಟ್ಟಿದೆ. Pakistan ಶೆಲ್ಲಿಂಗ್ ಮಾಡಿದೆ, ಮೂರು ನಾಗರಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಭಾರತ ಪ್ರೊಪೋರ್ಷನೇಟ್ ಆಗಿ ಅಂದ್ರೆ ತಕ್ಕಂತೆ Pakistan ಕ್ಕೆ ಆ ವಿಚಾರದಲ್ಲೂ ರಿಯಾಕ್ಟ್ ಮಾಡಿದೆ. ಈಗಲೂ ಹೆವಿ ಆರ್ಟಿಲರಿ ಶೆಲ್ಲಿಂಗ್ ನಡೀತಾ ಇದೆ, ಅದಕ್ಕೆ ತಕ್ಕ ಉತ್ತರ ಕೊಡ್ತಾ ಇದ್ದೀವಿ ಅಂತ ಭಾರತೀಯ ಸೇನೆ ಹೇಳಿದೆ. ಆದರೆ ಸ್ನೇಹಿತರೀಗ ಮುಖ್ಯವಾಗಿರೋ ವಿಚಾರಕ್ಕೆ ಬರೋಣ. ಒಂಬತ್ತು ಜಾಗಗಳಿಗೆ ಹೊಡೆದಿದಾರಲ್ಲ, ಆ ಸ್ಥಳಗಳು ಯಾಕೆ ಇಂಪಾರ್ಟೆಂಟ್ ಅಂತ ನೋಡೋಣ. ಇದು ಪಿ ಒ ಕೆ ಮಾತ್ರ ಅಲ್ಲ, ಡೀಪ್ ಇನ್ಸೈಡ್ Pakistan ಪಂಜಾಬ್ ಪ್ರಾಂತ್ಯದಲ್ಲೂ ಇದ್ದಂತಹ ಉಗ್ರ ನೆಲೆಗಳು ಅಲ್ಲೂ ಕೂಡ ಹೊಡೆಯಲಾಗಿದೆ. ಬಹವಲ್ಪುರ್, ಮುರೀದ್ಕೆ, ಗುಲ್ಪುರ್, ಬಿಂಬರ್, ಚಕಮ್ರು, ಬಾಗ್, ಕೋಟ್ಲಿ, ಸಿಯಾಲ್ಕೋಟ್, ಮುಜಫರಾಬಾದ್. ಭಾರತ ಒಂಬತ್ತು ಟಾರ್ಗೆಟ್ಗಳನ್ನು ಹೊಡೆದಿದೆ. ಅದರಲ್ಲಿ ಬಹವಲ್ಪುರ್ ವೆರಿ ವೆರಿ ಇಂಪಾರ್ಟೆಂಟ್. ಮೊದಲಿಗೆ ಅದರ ಬಗ್ಗೆ ನೋಡೋಣ. ದಶಕಗಳಿಂದ ಕಾಶ್ಮೀರವನ್ನ ಭಾರತದಿಂದ ಸಪರೇಟ್ ಮಾಡ್ತೀವಿ ಅಂತ ಹಗಲುಗನಸು ಕಾಣ್ತಿರೋ ಜೈಷ್ ಉಗ್ರ ಸಂಘಟನೆಯ ರಾಜಧಾನಿ ಇದು. ಜೈಷ್ ಸಂಘಟನೆಗೆ ಪಾಕ್ನ ಪಂಜಾಬ್ ಪ್ರಾಂತ್ಯದಲ್ಲಿದೆ. ರಾಜಸ್ಥಾನ ಗಡಿಯಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಜೈಷ್ನ ಬ್ಯಾನ್ ಮಾಡಿದೀವಿ ಅಂತ ಪಾಕ್ ಸುಳ್ಳು ಹೇಳಿದ್ರು ಕೂಡ ಬಹವಲ್ಪುರ್ನ ಈ ಹೊರವಲಯದಲ್ಲಿ ಜೈಷ್ನ ಹೆಡ್ ಕ್ವಾರ್ಟರ್ ಇದೆ. ಜಾಮಿಯಾ ಮಸ್ಜಿದ್ ಸುಬಾನಲ್ಲಾ ಅನ್ನೋ ಮಸೀದಿ ಮರೆಯಲ್ಲಿ ಈ ಆಫೀಸ್ ಇದೆ, ಹೆಡ್ ಕ್ವಾರ್ಟರ್. ಉಸ್ಮಾನೋ ಅಲಿ ಅನ್ನೋ ಕ್ಯಾಂಪಸ್ ಹೆಸರಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಪಾಪಿ ಮಸೂದ್ ಅಜರ್ ಕೂಡ ಇಲ್ಲೇ ಇರ್ತಾನೆ. ಸುಮಾರು ಹದಿನೆಂಟು ಎಕರೆ ಪ್ರದೇಶದ ಜಾಗ. ಉಗ್ರ ನೇಮಕಾತಿ, ಫಂಡ್ ರೈಸಿಂಗ್ ಎಲ್ಲ ಇಲ್ಲೇ ನಡೆಯುತ್ತೆ. ಉಗ್ರರು ವಾಸ ಮಾಡೋಕೆ ಹಾಸ್ಟೆಲ್, ಈಜು ಹೊಡೆಯೋಕೆ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದೆ. ಇಂಥ ಜಾಗವನ್ನು ಒಟ್ಟು ನಾಲ್ಕು ಮಿಸೈಲ್ ಮೂಲಕ ಉಡಾಯಿಸಲಾಗಿದೆ. ಎರಡು ಸಾವಿರದ ಒಂದರ ಸಂಸತ್ ದಾಳಿ, ಎರಡು ಸಾವಿರದ ಹದಿನಾರರ ಪಠಾಣ್ಕೋಟ್ ದಾಳಿ, ಹತ್ತೊಂಬತ್ತರ ಪುಲ್ವಾಮಾ ದಾಳಿ ಎಲ್ಲದಕ್ಕೂ ಭಾರತ ಒಂದು ಶಾಟ್ನಲ್ಲಿ ಈಗ ಉತ್ತರ ಕೊಟ್ಟಂತಾಗಿದೆ. ಯಾಕಂದ್ರೆ ಎಲ್ಲದರ ಹಿಂದೆ ಕೂಡ ಈ ಉಗ್ರ ಜಂತು ಇತ್ತು. ಭಾರತ ದಾಳಿ ಶುರು ಮಾಡ್ತಿದ್ದ ಹಾಗೆ ಪೂರ್ತಿ ಬಹವಲ್ಪುರ್ನಲ್ಲಿ ಕರೆಂಟ್ ತೆಗೆದು ಬ್ಲ್ಯಾಕ್ಔಟ್ ಕೂಡ ಮಾಡಲಾಗಿತ್ತು ಸ್ನೇಹಿತರೆ. ಆದರೆ ಗಮನಿಸಿ, ಪಂಜಾಬ್ ಒಳಗೆ, Pakistan ದ ಪಂಜಾಬ್ ಪ್ರಾಂತ್ಯದೊಳಗೆ, Pakistan ಅಂತ ಹೇಳಿದ್ರೆ ಪ್ರಾಪರ್ Pakistan ಅಂದ್ರೆ ಪಂಜಾಬ್ ಮಾತ್ರ, ಉಳಿದಿದ್ದ ಎಲ್ಲ ಕಡೆ ಪ್ರತ್ಯೇಕತೆ ಇದೆ. ಖೈಬರ್ ಪಖ್ತೂನ್ಖ್ವಾ, ಬಲೂಚಿಸ್ತಾನ್, ಆಮೇಲೆ ಇನ್ನೊಂದು ಅವ್ರದ್ದು ಸಿಂಧ್, ಸಿಂಧು ದೇಶ ಅಂತ ಮಾಡ್ಬೇಕಂತ ಕೂತಿದ್ದಾರೆ. ಈ ಕಡೆ ಪಿ ಒ ಕೆಯಲ್ಲಿ ಗಿಲ್ಗಿಟ್ ಬಾಲ್ಟಿಸ್ತಾನ್ ಪ್ರತ್ಯೇಕ ಆಗಬೇಕು ಅಂತ ಕೂತ್ಕೊಂಡಿದ್ದಾರೆ. ಅವ್ರು Pakistan ದೊಟ್ಟಿಗೆ ಇರೋಕ್ಕೆ ಆಜಾದ್ ಕಾಶ್ಮೀರ ಮತ್ತು ಈ ಪಿ ಒ ಕೆ ಜನರಿಗೂ ಇಷ್ಟ ಇಲ್ಲ. ಸೊ ಒಂದು ಜೋಕ್ ಏನು Pakistan ದಲ್ಲಿ ಅಂತ ಹೇಳಿದ್ರೆ, Pakistan ಅಂದರೆ ಓ ಪ್ರಾಪರ್ Pakistan ಪಂಜಾಬ ಅಂತ ಅಂತ ಪಂಜಾಬ್ ಒಳಗಡೆ ಡೀಪ್ ಒಳಗಡೆ ಹೋಗಿ ಈ ಸ್ಟ್ರೈಕ್ ಮಾಡಲಾಗಿದೆ. ನೆಕ್ಸ್ಟ್ ಮುರಿದ್ಕೆ. ಮುರಿದ್ಕೆನಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಉಗ್ರರು ಫಿನಿಶ್ ಆಗಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇದು ಮತ್ತೊಂದು ಉಗ್ರ ಕ್ರಿಮಿಕೂಟ ಲಷ್ಕರ್ನ ಆವಾಸ ಸ್ಥಾನ. ಈಗ ಇದೇ ರಕ್ಕಸರು ರೆಸಿಸ್ಟೆನ್ಸ್ ಫ್ರಂಟ್ ಹೆಸರಲ್ಲಿ ಪಹಲ್ಗಾಮ್ ಮೇಲೆ ದಾಳಿ ಮಾಡಿರೋದು. ಈ ಮುರಿಡ್ಕೆ ಕೂಡ ಪಂಜಾಬ್ ಪ್ರಾಂತ್ಯದಲ್ಲಿದೆ. ಲಾಹೋರ್ನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ ಅಷ್ಟೇ.
ಇಲ್ಲಿ ಸುಮಾರು ಇನ್ನೂರು ಎಕರೆ ಪ್ರದೇಶದಲ್ಲಿ ಎಲ್ ಇ ಟಿ ಕೆಲಸ ಮಾಡ್ತಾ ಇತ್ತು. ದೊಡ್ಡ ಮದ್ರಸ, ಆಸ್ಪತ್ರೆ, ಉಗ್ರರು ಮತ್ತು ಬ್ರೈನ್ ವಾಶ್ ಮಾಡೋ ಮೌಲ್ವಿಗಳಿಗೆ ರೆಸಿಡೆನ್ಷಿಯಲ್ ಕ್ವಾರ್ಟರ್ಸ್, ಮೀನಿನ ಮಾರ್ಕೆಟ್, ಕೃಷಿ ಭೂಮಿ ಎಲ್ಲ ಇತ್ತು. ಇಲ್ಲೂ ಕೂಡ ಉಗ್ರರ ನೇಮಕಾತಿ, ಮಿಡಲ್ ಈಸ್ಟ್ ಸೌದಿಯಿಂದ ಬಂದವರಿಂದ ಫಂಡ್ ರೈಸಿಂಗ್ ಮಾಡೋದು, ಬ್ರೈನ್ ವಾಶ್ ಮಾಡೋ ಉಪದೇಶಗಳು ಎಲ್ಲ ನಡೀತಾ ಇದ್ವು. ಹಾಗೆ ಚಕಂಬ್ರು Pakistan ಗಡಿಯಲ್ಲಿ ಪಂಜಾಬ್ ಪ್ರಾಂತ್ಯದಲ್ಲಿ ಬರುತ್ತೆ. ಪಾಕ್ ಉಗ್ರ ಸಂಘಟನೆಗಳಿಗೆ ಲಾಜಿಸ್ಟಿಕ್ಸ್ ನೆರವನ್ನು ಕೊಡೋ ಜಾಗ ಆಗಿತ್ತು, ಅದನ್ನು ಕೂಡ ಉಡಾಯಿಸಲಾಗಿದೆ. ಸಿಯಾಲ್ಕೋಟ್ ಇದು ಕೂಡ ಭಾರತದ ಗಡಿಯಲ್ಲಿ ಪಂಜಾಬ್ ಪ್ರಾಂತ್ಯದಲ್ಲಿ ಬರೋ Pakistan ದ ಪ್ರಮುಖ ನಗರ. ಉಗ್ರ ಜಂತುಗಳಿಗೆ ತರಬೇತಿ ಕೊಡೋ ತಾಣ ಆಗಿತ್ತು. ಭಾರತದ ಮೇಲೆ ದಾಳಿ ಮಾಡೋಕೆ ಇಲ್ಲೂ ಕೂಡ ಉಗ್ರರಿಗೆ ಲಾಜಿಸ್ಟಿಕ್ಸ್ ನೆರವನ್ನು ಕೊಡಲಾಗ್ತಾ ಇತ್ತು. ಉಳಿದಂತೆ ಪಿ ಒ ಕೆನಲ್ಲಿರೋ ಕೋಟ್ಲಿ, ಮುಜಫರಾಬಾದ್, ಬಾಗುಲ್ಪುರ್, ಬಿಂಬರ್ನಂಥ ಜಾಗಗಳಲ್ಲಿ ಆಕ್ಟಿವ್ ಇನ್ಫಿಲ್ಟ್ರೇಷನ್ ಕ್ಯಾಂಪ್ಗಳಿದ್ವು. ಲಾಂಚ್ ಪ್ಯಾಡ್ಗಳಾಗಿ ಅದನ್ನು ಯೂಸ್ ಮಾಡ್ತಾ ಇದ್ರು. ಈ ಎಲ್ಲ ಜಾಗಗಳಲ್ಲಿ ಸ್ಫೋಟಕಗಳ ಮಳೆಯನ್ನೇ ಭಾರತ ಸುರಿಸಿದೆ. ಯಾವ ಲೆವೆಲ್ಗಂದರೆ ಇಡೀ ಊರಿಗೂರೇ ಮಿಡ್ ನೈಟ್ನಲ್ಲಿ ಬೆಳಗಾಗಬೇಕು, ಕೆಂಪು ಬಣ್ಣದ ಬೆಳಕು, ಆ ಲೆವೆಲ್ಗೆ ಸ್ಫೋಟಕಗಳನ್ನು ಸುರಿಸಲಾಗಿದೆ. ಒಂದೊಂದು ಟಾರ್ಗೆಟ್ಗೆ ಮಲ್ಟಿಪಲ್ ಮಿಸೈಲ್ಗಳು ಬಂದು ಅಪ್ಪಳಿಸಿದಾವೆ. ನಮ್ಮ ಮೊದಲ ವರದಿಯಲ್ಲಿ ಮಾಹಿತಿ ಕೊಟ್ಟಿರೋ ಪ್ರಕಾರ ಸ್ನೇಹಿತರೆ, ನಿಮಗೆ ರಫೈಲ್ ಜೆಟ್ಗಳನ್ನು ಬಳಸಿ ಅದರಲ್ಲಿರೋ ಸ್ಕ್ಯಾಲ್ಪ್ ಮಿಸೈಲ್ಗಳ ಮೂಲಕ ಈ ಟಾರ್ಗೆಟ್ಗಳನ್ನು ಹಿಟ್ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದರೆ ಈ ಆಪರೇಷನ್ನಲ್ಲಿ ಮೂರು ಪಡೆಗಳು, navy, army, air force, tri services operation ಇದು, ಸ್ಟ್ರೈಕ್ ಇದು ಅನ್ನೋ ಮಾಹಿತಿ ಬರ್ತಾ ಇದೆ. ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ ಇದರ ಬಗ್ಗೆ ಪೂರ್ಣ ಮಾಹಿತಿಯನ್ನು, ಯಾವ ರೀತಿ ದಾಳಿ ನಡೆಸಲಾಯಿತು ಅನ್ನೋದನ್ನು ಭಾರತ ಕ್ಲಿಯರ್ ಮಾಡಬಹುದು. ಜೊತೆಗೆ ವೆರಿ ಇಂಪಾರ್ಟೆಂಟ್, ಈ ಉಗ್ರ ನೆಲೆಗಳನ್ನು ಹೊಡೆದಾಗ ಆ ಉಗ್ರ ನೆಲೆಗಳ ಒಳಗೆ ಹಫೀಜ್ ಸಯೀದ್, ಮಸೂದ್ ಅಜರ್ನಂತಹ ಈ ಉಗ್ರ ಪಿತಾಮಹಗಳು ಇದ್ವಾ ಅಥವಾ ಬೇರೆ ಕಡೆಗೆ ಹೋಗಿ ಕದ್ಕೂತಿದ್ರ, ಅವ್ರದ್ದು ಕೂಡ ಎಂಡ್ ಆಯ್ತಾ ಇಲ್ಲಿ ಸ್ಟೋರಿ, ಅದು ಇನ್ನಷ್ಟೇ ಸ್ಪಷ್ಟ ಆಗಬೇಕು. ಅದಕ್ಕೆಲ್ಲ ನಾವು ವೇಟ್ ಮಾಡ್ತಾ ಇದ್ದೀವಿ ಕನ್ಫರ್ಮೇಷನ್ಗೆ. ಆದರೆ ಆಸ್ಪತ್ರೆಗಳು ತುಂಬಿ ತುಳುಕ್ತಾ ಇದ್ದಾವೆ Pakistan ದಲ್ಲಿ. ಬಹಾವಲ್ಪುರ್ನಲ್ಲಂತೂ ಕೋಲಾಹಲ ಉಂಟಾಗಿದೆ. ಆಸ್ಪತ್ರೆಗಳಿಗೆ ಬ್ಯಾಕ್ ಟು ಬ್ಯಾಕ್ ಆ್ಯಂಬ್ಯುಲೆನ್ಸ್ಗಳು ಬರ್ತಾ ಇದ್ದಾವೆ. ಬಹಾವಲ್ಪುರ್ನ ಒಬ್ಬ ಸ್ಥಳೀಯ ಕೂಡ ವಿಡಿಯೋ ಮಾಡಿ ಶೇರ್ ಮಾಡಿದ್ದಾನೆ, ಪ್ರತ್ಯಕ್ಷದರ್ಶಿ. ನಾನು ನೋಡಿದೆ, ನಮ್ಮ ಮಸೂದ್ ಅಜರ್ ಸಾಬ್ ಇದ್ರು ಇದರಲ್ಲಿ, ಮಸೀದಿ ಅವ್ರದ್ದು ಬಹಾವಲ್ಪುರ್ನಲ್ಲಿ, ಅದಕ್ಕೆ ನಾಲ್ಕು ಕ್ಷಿಪಣಿಗಳು ಬಂದು ಅಪ್ಪಳಿಸಿದ್ವು, ನಮ್ಮ ಸೇನೆ ಏನು ಮಾಡ್ತಾ ಇತ್ತು ಅಂತ ಬಹಳ ಆರ್ಭಟ ಮಾಡಿದ್ದಾನೆ. ಅದನ್ನು ಕೂಡ ಭಾರತೀಯ ಮಾಧ್ಯಮಗಳು ಪಾಕಿಸ್ತಾನಿ ಮಾಡಿರೋ ಈ ವಿಡಿಯೋವನ್ನು ಶೇರ್ ಮಾಡಿವೆ. ಸೊ ನೋಡಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಇದು ಡೆವಲಪಿಂಗ್ ಸ್ಟೋರಿ, ಇದು ಎವಾಲ್ವ್ ಆಗ್ತಾ ಇದೆ. ಭಾರತ ಮತ್ತು ಪಾಕ್ ನಡುವೆ ಘರ್ಷಣೆ ಕೂಡ ಬಾರ್ಡರ್ನಲ್ಲಿ ಶುರುವಾಗಿದೆ. ಎಲ್ಲ ಮಾಹಿತಿಯನ್ನು ತಲುಪಿಸ್ತಾನೆ ಇರ್ತೀವಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಭಾರತ್.